ಈ D D P U ಅಷ್ಟೊಂದು ಮೆರೆಯುತ್ತಿರೋದಕ್ಕೆ ಮಿನಿಸ್ಟರ್ ಸರ್ ನೀವಾ ಕಾರಣ? ಇವರ ಕೈಗೇನೆ ಶಿಕ್ಷಣ ಇಲಾಖೆಯ ರಿಮೋಟ್ ಕಂಟ್ರೋಲನ್ನೇ ಕೊಟ್ಟಿದ್ದೀರಂತಲ್ಲ, ಸತ್ಯನಾ? ನಾನಿದ್ದೇನೆ, ತಲೆ ಕೆಡಿಸ್ಕೋಬೇಡ ಎಂದು ಇವರ ಬೆನ್ನು ತಟ್ತಿರೋದು ನೀವೇ ಅಂತೆ, ನಿಜಾನಾ? ತನ್ನ ಬೇಳೆ ಬೇಯಿಸ್ಕೊಳ್ಳೋಕೆ ಹೇಗೆಲ್ಲ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಗೊತ್ತಾ ನಿಮ್ಮ ಹೆಸರನ್ನ? ನೀವು ಕೊಡ್ತಿದ್ದೀರನ್ನೋ ಸಪೋರ್ಟ್ನಿಂದ ಇವರು ಆಡ್ತಿರೋ ನಾಟಕ ಒಂದ ಎರಡ?
ನೀವು ಕೇಳೋರು ಯಾರು? Is my dad. I am a government officer. I am a senior officer. You cannot shout me like this.
ಮೇಲಾಧಿಕಾರಿಗಳನ್ನೇ side line ಮಾಡಿ ಇವರು ನಡೆಸ್ತಿರೋ ಅಂಧ ದರ್ಬಾರ್ ಕತೆ ಬೇಡಪ್ಪೋ ಬೇಡ. ಹೀಗೆ ಮುಂದುವರೆದ್ರೆ ಪ್ರಿಯಾಂಕ್ ಖರ್ಗೆ ಅವರೇ ನಿಮ್ಮ ಮಾನ ಕೆಜಿ ಲೆಕ್ಕದಲ್ಲಿ ಹರಾಜಾಗೋದು ಪಕ್ಕಾ. ವಾರ್ನ್ ಕೊಟ್ಟು ಕಂಟ್ರೋಲ್ನಲ್ಲಿ ಹಿಡಿದಿದ್ರೆ ನಿಮ್ಮ ಹೆಸರಿಗೆ ಮೆತ್ತಿಸಿ ಬಿಡಬಹುದೇನೋ ಕಳಂಕ. ಈ ದುರಹಂಕಾರಿಯ ಆಟಾಟೋಪಕ್ಕೆ ಬ್ರೇಕ್ ಹಾಕಲಿಕ್ಕಾಗದಷ್ಟು ಮಿನಿಸ್ಟರ್ ಮಧು ಬಂಗಾರಪ್ಪ ಅಸಹಾಯಕರಾಗಿದ್ದಾರಾ? ಇವರ ಕಾಟಕ್ಕೆ ಬೇಸತ್ತಿರೋ ಕಾಲೇಜ್ಗಳವರ ನೋವಿಗೆ ಸ್ಪಂದಿಸಿ ಇಲಾಖೆಯನ್ನ ಪ್ಲೀಸ್ ಉಳಿಸ್ತೀರಾ? D D P U ಅಂದ ದರ್ಬಾರ್ ಗಾಡ್ ಫಾದರ್ ಮಿನಿಸ್ಟರ್ ವೀಕ್ಷಿಸಿ ನಿಮ್ಮ ಟುಡೇ ಕನ್ನಡದಲ್ಲಿ.